ಶುಭೋದಯ ವೀಕ್ಷಕರೇ. ಮಾರ್ಚ್ 8 ವಿಶ್ವ ಮಹಿಳಾ ದಿನಾಚರಣೆಯ ದಿನ, ಅಂದರೆ ಅಂತಾರಾಷ್ಟ್ರೀಯ ಮಹಿಳೆಯರ ದಿನ. ಈ ದಿನ ಬಹಳ ಪ್ರಾಮುಖ್ಯತೆಯನ್ನು ಪಡೆದಂತಹ ದಿನ. ಏಕೆಂದರೆ ಮಹಿಳೆ ಇಂದಿನ ದಿನಗಳಲ್ಲಿ ಮಾತ್ರ ಶೋಷಿತೆಯಾಗಿ ಕಾಣದೆ ಇತಿಹಾಸವನ್ನು ತಿಳಿಯುತ್ತಾ ಸಾಗಿದಂತೆ ಬಹಳ ಹಿಂದಿನಿಂದಲೂ ಶೋಷಿತೆಯಾಗಿ ಸಾಗುತ್ತಾ ಬಂದಿದ್ದಾಳೆ. 1600ರ ಕೈಗಾರಿಕಾ ಕ್ರಾಂತಿಯ ನಂತರ ಪುರುಷನ ಸರಿಸಮಾನವಾಗಿ ತನ್ನ ಸಂಸಾರದ ಭಾರವನ್ನು ಸರಿದೂಗಿಸಲು ಮಹಿಳೆಯೂ ಕೂಡ 1800ರ ನಂತರ ಕಾರ್ಖಾನೆಗಳಲ್ಲಿ ದುಡಿಯಲು ಆರಂಭಿಸಿದಳು. ಅಂದಿನಿಂದ ಇಂದಿನವರೆಗೆ ಒಂದಲ್ಲ ಒಂದು ರೀತಿಯ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಶೋಷಣೆಗೆ ಒಳಗಾಗುತ್ತಾ ತನ್ನ ನೋವನ್ನು ಅನುಭವಿಸುತ್ತಾ ಬಂದಿದ್ದಾಳೆ. ಕೈಗಾರಿಕಾ ಸ್ಥಳಗಳಲ್ಲಿ, ಆಫೀಸ್ಗಳಲ್ಲಿ, ತಮ್ಮ ತಮ್ಮ ಕುಟುಂಬಗಳಲ್ಲಿಯೂ ಸಾಕಷ್ಟು ಹಿಂಸೆಯನ್ನು ಅನುಭವಿಸುತ್ತಿರುತ್ತಾಳೆ. ಅಂದಿನ ಸಾಮಾಜಿಕ ಅತಿದೊಡ್ಡ ಪಿಡುಗೆಂದರೆ ಬಾಲ್ಯ ವಿವಾಹ ಹಾಗೂ ಸತಿ ಸಹಗಮನ ಪದ್ಧತಿ. ರಾಜಾರಾಮ್ ಮೋಹನರಾಯರು ಈ ಪದ್ಧತಿಯ ವಿರುದ್ಧ ಧ್ವನಿ ಎತ್ತದಿದ್ದಲ್ಲಿ ಇನ್ನು ಎಷ್ಟು ದಿನ ಈ ಒಂದು ಕಷ್ಟವನ್ನು ಅನುಭವಿಸಬೇಕಾಗಿತ್ತೋ ಗೊತ್ತಿಲ್ಲ. ಇದಕ್ಕೆಲ್ಲ ಪರಿಹಾರವೇ ಇಲ್ಲವೇ? ಖಂಡಿತವಾಗಿ ಇದೆ. ಹೆಣ್ಣು ತನಗೆ ತಾನೇ ಆತ್ಮಸ್ಥೈರ್ಯ, ಆತ್ಮವಿಶ್ವಾಸದಿಂದ ಶಿಕ್ಷಣವನ್ನು ಪಡೆದು ವಿವೇಕತನದಿಂದ ಮುಂದಡಿ ಇಡಬೇಕು. ಎಲ್ಲಿ ಎಡವಿದರೂ ತಪ್ಪಾದರೂ ಜೀವನ ಪರ್ಯಂತ ನೋವು ಅನುಭವಿಸುವವಳು ಮಾತ್ರ ಹೆಣ್ಣೆ. ಹೀಗಾಗಿ ತನ್ನ ಹಾದಿಯನ್ನು ತಾನೇ ಸುಗಮಗೊಳಿಸಿಕೊಳ್ಳಬೇಕು. ಯಾರೋ ಬರ್ತಾರೆ, ಸಹಾಯ ಮಾಡ್ತಾರೆ ಎಂದು ಕಾಯಬಾರದು. ಮೊದಲು ಹೊರಗೆ ದುಡಿಯಲು ಹೊರಟ ಮಹಿಳೆಗೆ ಅಲ್ಲಿಯ ಅನುಭವ, ವೇತನದಲ್ಲಿ ತಾರತಮ್ಯ, ಹೆಚ್ಚಿನ ವೇಳೆಯ ದುಡಿಮೆ, ಕಡಿಮೆ ಸಂಬಳ, ಅಧಿಕಾರಿಗಳ ಕಿರುಕುಳದಿಂದ ನೊಂದ ಮಹಿಳೆಯರೆಲ್ಲರೂ ಒಗ್ಗಟ್ಟಾಗಿ ತಮ್ಮ ಹಕ್ಕಿಗಾಗಿ ಹೋರಾಟವನ್ನೇ ನಡೆಸಬೇಕಾಯಿತು. ಭಾರತದಲ್ಲಿ ಅಷ್ಟೇ ಅಲ್ಲ, ವಿದೇಶಗಳಲ್ಲಿಯೂ ಕೂಡ ಹೆಣ್ಣಿನ ಮೇಲೆ ದೌರ್ಜನ್ಯ ಒಂದಲ್ಲ ಒಂದು ರೀತಿ ನಡೆಯುತ್ತಲೇ ಇರುತ್ತದೆ. 18ನೇ ಹಾಗೂ 19ನೇ ಶತಮಾನದಲ್ಲಿ ಮಹಿಳೆಯರು ತಮ್ಮ ಹಕ್ಕು ಸ್ಥಾನಮಾನಕ್ಕಾಗಿ ಹೋರಾಡುತ್ತಾ ಬಂದ ನಂತರ 1975 ಮಾರ್ಚ್ 8ರಂದು ವಿಶ್ವ ಮಹಿಳಾ ದಿನವನ್ನಾಗಿ ಆಚರಿಸಲು ಅಧಿಕೃತವಾಗಿ ವಿಶ್ವದೆಲ್ಲೆಡೆ ಸ್ಥಾನವನ್ನು ಪಡೆದ ದಿನ. ಆ ದಿನದಲ್ಲಿ ಮಹಿಳೆಯರು ಆಯಾ ಪ್ರದೇಶಗಳಲ್ಲಿ ಒಟ್ಟಾಗಿ ಸೇರಿ ಸಭೆ ಸಮಾರಂಭದಲ್ಲಿ ಮಹಿಳೆಯರ ಸಮಸ್ಯೆಗಳು ಮತ್ತು ಅವುಗಳ ಪರಿಹಾರ, ಮಹಿಳೆಯರ ಸಾಧನೆಗಳು, ಮಹಿಳೆಯರ ಶಿಕ್ಷಣ, ಸ್ವಾವಲಂಬನೆ, ಸಬಲೀಕರಣ ಹೀಗೆ ತಿಳುವಳಿಕೆ ಮೂಡಿಸುವ ಅನೇಕ ಕಾರ್ಯಕ್ರಮಗಳು ನಡೆಯುತ್ತವೆ.
ಮಹಿಳೆಯಲ್ಲಿ ಆತ್ಮವಿಶ್ವಾಸ ಹಾಗೂ ಆತ್ಮಸ್ಥೈರ್ಯವನ್ನು ತುಂಬುತ್ತವೆ. ಇಂದಿನ ಮಹಿಳೆ ಸಾಕಷ್ಟು ಬದಲಾವಣೆಯೊಂದಿಗೆ ಮುನ್ನಡೆಯುತ್ತಿದ್ದಾಳೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸ್ವಾವಲಂಬನೆ ಸಾಧಿಸುತ್ತಿದ್ದಾಳೆ. ಇಂದಿನ ಮಹಿಳೆಯ ಸಾಧನೆಯನ್ನು ಗುರುತಿಸಿ ಸನ್ಮಾನವನ್ನು ಮಾಡಲಾಗುತ್ತದೆ. ಇಂದಿನ ಮಹಿಳೆಯ ಸ್ವಾವಲಂಬನೆಯ ಹಾದಿಯಲ್ಲಿ ಶಿಕ್ಷಣದ ಜೊತೆ ಜೊತೆಗೆ ಇಂದಿನ ತಾಂತ್ರಿಕತೆ ತರಬೇತಿಗಳನ್ನು ಪಡೆದು ಮುನ್ನಡೆಯುತ್ತಿದ್ದಾಳೆ. ಎಲ್ಲ ಕ್ಷೇತ್ರಗಳಲ್ಲಿಯೂ ಪುರುಷರಿಗಿಂತ ಒಂದು ಕೈ ಮೇಲೆಂಬಂತೆ ತನ್ನ ಕುಟುಂಬವನ್ನು, ಹೊರಗಿನ ದುಡಿಮೆಯ ಸಮಾನತೆಯನ್ನು ಕಾಯ್ದುಕೊಂಡು ದುಡಿಯುತ್ತಿದ್ದಾಳೆ. ಒಂದು ಸಂಸಾರ ಅಥವಾ ಕುಟುಂಬ ಉತ್ತಮ ಸ್ಥಿತಿಯಲ್ಲಿ ಆರೋಗ್ಯ, ನೆಮ್ಮದಿ, ಸುವ್ಯವಸ್ಥಿತೆಯಿಂದ ಕೂಡಿದ್ದರೆ ಅದಕ್ಕೆ ಆ ಮನೆಯ ಒಡತಿಯೇ ಕಾರಣ. ಅವಳಿಗೆ ಕುಟುಂಬದ ಇನ್ನಿತರ ಸದಸ್ಯರು ಕೂಡ ಸಹಕಾರ ನೀಡಬೇಕು. ಮುಖ್ಯವಾಗಿ ಗಂಡನಾದವನು ಹೆಂಡತಿಗೆ ಸಹಕಾರಿಯಾಗಿರಬೇಕಾಗುತ್ತದೆ. ಇಲ್ಲದಿದ್ದಲ್ಲಿ ಸಂಸಾರ ಎಂಬುದು ಎತ್ತು ಏರಿಗೆ ಎಳೆದರೆ ಕೋಣ ನೀರಿಗೆ ಎಳೆಯಿತು ಎಂಬ ಗಾದೆಯ ಮಾತಿನಂತೆ ಕುಟುಂಬದಲ್ಲಿ ಹೊಂದಾಣಿಕೆ ಸಾಧ್ಯವಿಲ್ಲ. ಹೆಣ್ಣು ಮಾನಸಿಕವಾಗಿ ಗಂಡಸಿಗಿಂತ ಸಶಕ್ತಳು. ಒಂದು ಮನೆ ಸುವ್ಯವಸ್ಥಿತವಾಗಿ ಹೆಣ್ಣೊಬ್ಬಳೇ ನಡೆಸಬಲ್ಲಳು. ಆದರೆ ಗಂಡಸಿಗೆ ಅಸಾಧ್ಯವೆಂದೇ ಹೇಳಬಹುದು. ಹೆಣ್ಣು ಸಂಸಾರದ ಕಣ್ಣು. ಕಣ್ಣು ಎಷ್ಟು ಮುಖ್ಯವೋ ಮನುಷ್ಯನ ಜೀವನದಲ್ಲಿ, ಹಾಗೆಯೇ ಹೆಣ್ಣು ಸಂಸಾರದಲ್ಲಿಯೂ ಕೂಡ. 1857ರ ಭಾರತ ಸ್ವಾತಂತ್ರ್ಯದ ಸಂಗ್ರಾಮದಲ್ಲಿ ಬ್ರಿಟಿಷರನ್ನೇ ಎದುರಿಸಿ ನಿಂತ ವೀರ ಮಹಿಳೆ ಲಕ್ಷ್ಮೀಬಾಯಿ. ಅಲ್ಲಿಂದ ಹಿಡಿದು ಇಲ್ಲಿಯವರೆಗೂ ಮಹಿಳೆಗೆ ಮಹಿಳೆಯೇ ಸಾಟಿ. 1857ರ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬ್ರಿಟಿಷರನ್ನೇ ಎದುರಿಸಿ ನಿಂತು ಹೋರಾಡಿದಂತಹ ಮಹಿಳೆ ಲಕ್ಷ್ಮೀಬಾಯಿಯಿಂದ ಹಿಡಿದು ಇಂದಿನ ಮಹಿಳೆಯವರೆಗೂ ಮಹಿಳೆಗೆ ಮಹಿಳೆಯೇ ಸಾಟಿ ಎಂದು ಹೇಳಬಹುದು. ಏಕೆಂದರೆ ಮಹಿಳೆಯನ್ನು ತಾಳ್ಮೆಯ, ಸಹನೆಯ, ಶಕ್ತಿಯ ಪ್ರತಿರೂಪವೆಂದೇ ಹೇಳಬೇಕು. ಶಕ್ತಿಯ ಸ್ವರೂಪಳಾದ ಮಹಿಳೆ ಚಾಮುಂಡಿಯಾಗಿ, ಕಾಳಿಯಾಗಿ, ಆದಿಶಕ್ತಿಯಾಗಿ ಪಾರ್ವತಿ ದೇವಿಯನ್ನು ಪೂಜಿಸಿದರೆ, ಧನ, ಕನಕ, ಸಂಪತ್ತು, ಐಶ್ವರ್ಯದ ಆರಾಧ್ಯ ದೈವ ಸ್ವರೂಪಿಣಿಯಾಗಿ ಮಹಾಲಕ್ಷ್ಮಿಯನ್ನು ಪೂಜಿಸುತ್ತೇವೆ. ಹಾಗೆಯೇ ಸಕಲ ಕಲಾ ವಲ್ಲಭೆ, ಸಂಗೀತ, ನಾಟ್ಯ, ನೃತ್ಯ, ವಿದ್ಯೆ ಎಲ್ಲ ಕಲೆಗಳ ಸ್ವರೂಪಿಣಿ ಶ್ರೀ ಶಾರದಾ ದೇವಿಯನ್ನು ಪೂಜಿಸುತ್ತೇವೆ. ಹೆಣ್ಣನ್ನು ಶಕ್ತಿ ಸ್ವರೂಪಿಣಿಯಾಗಿ ಪೂಜಿಸಿದರಷ್ಟೇ ಸಾಲದು, ಯಾವ ಮನೆಯಲ್ಲಿ ಮನಗಳಲ್ಲಿ ಗೌರವ ಮರ್ಯಾದೆ ಸಿಗುತ್ತದೆಯೋ ಅಲ್ಲಿ ನೆಮ್ಮದಿ ಸಂತೋಷಗಳನ್ನು ಕಾಣಬಹುದು. ಭೂಮಿಯನ್ನು, ನದಿಗಳನ್ನು, ಪ್ರಕೃತಿಯನ್ನು ಹೆಣ್ಣಿಗೆ ಹೋಲಿಕೆ ಮಾಡುತ್ತೇವೆ. ಎಲ್ಲೆಲ್ಲಿಯೂ ಹಸುರಿನಿಂದ ಕಂಗೊಳಿಸುವ ಭೂಮಿ ಚಂದ. ತುಂಬಿ ಹರಿಯುವ ನದಿಗಳನ್ನು ಕಂಡರೆ ಮನಸ್ಸಿಗೆ ಸಂತೋಷ. ಹಾಗೆಯೇ ಪ್ರಕೃತಿ ಸೌಂದರ್ಯವನ್ನು ಕಂಡು ಮನ ತುಂಬಿ ಬರುತ್ತದೆ. ಒಂದು ಹೆಣ್ಣು ಸೌಂದರ್ಯವತಿಯಾಗಿ ನಗುನಗುತ್ತಾ ಸಂತೋಷದಿಂದ ಇದ್ದರೆ ಮಾತ್ರ ಚಂದ. ಇಲ್ಲದಿದ್ದಲ್ಲಿ ಅವಳ ಕಷ್ಟ ಯಾರಿಗೂ ಬೇಡ. ಹಿಂದಿನಿಂದಲೂ ಮಹಿಳೆ ಸಮಾಜ, ಮರ್ಯಾದೆ ಈ ಹೆಸರಿನಲ್ಲಿ ಬಂಧಿಸಲ್ಪಟ್ಟಿದ್ದಾಳೆ. ತನ್ನ ಮನಸ್ಸಿನ ನೋವು ಭಾವನೆಯನ್ನು ಯಾರಲ್ಲಿಯೂ ಹೇಳಿಕೊಳ್ಳಲಾಗದೆ ಒಳಗೊಳಗೆ ಕೊರಗಿ ಸೊರಗಿ ಒಂಟಿಯಾಗಿ ಕುಳಿತು ಕಣ್ಣೀರು ಹರಿಸುವ ಕಾಲವನ್ನು ಹಿಂದೆ ಸರಿಸಿ ಧೈರ್ಯದಿಂದ ಬಾಳಿ ಬದುಕಬೇಕಾಗಿದೆ. ಇದಕ್ಕೆ ಮುಕ್ತಿ ಎಂದರೆ ಶಿಕ್ಷಣ. ಮೊಟ್ಟ ಮೊದಲು ಸ್ತ್ರೀ ಶಿಕ್ಷಣಕ್ಕಾಗಿ ಸಹಕಾರ ನೀಡಿದವರು ಜ್ಯೋತಿಬಾಪುಲೆಯವರು. ಮೊದಲು ಆರ್ಥಿಕ ಶಕ್ತಿಯನ್ನು ಪಡೆದುಕೊಳ್ಳಬೇಕು. ಶಿಕ್ಷಣವೇ ಬಾಳಿನ ಬೆಳಕು, ಶಕ್ತಿ, ಚೈತನ್ಯ. ತನ್ನನ್ನು ತಾನು ದೃಢ ನಿರ್ಧಾರ ನಿಲುವುಗಳೊಂದಿಗೆ ಏನನ್ನಾದರೂ ಸಾಧಿಸಲು ಪಣತೊಟ್ಟು ಮುಂದುವರಿಯಬೇಕು. ಕಷ್ಟ ನಷ್ಟಗಳು ಬರುತ್ತಿರುತ್ತವೆ, ಹೋಗುತ್ತಿರುತ್ತವೆ. ಗೆಳೆಯರ ಹಾಗೆ, ಆಗೊಮ್ಮೆ ಈಗೊಮ್ಮೆ ಜೀವನದಲ್ಲಿ ಬರುವ ನೆಂಟರ ಹಾಗೆ. ಹಿಂದಿನಿಂದ ಇಂದಿನವರೆಗೂ ಹೆಣ್ಣಿನ ಮೇಲೆ ನಡೆಯುವ ಒಂದು ಸಾಮಾಜಿಕ ದೌರ್ಜನ್ಯವೆಂದರೆ ಲೈಂಗಿಕ ದೌರ್ಜನ್ಯ. ಚಿಕ್ಕ ಮಕ್ಕಳಿಂದ ಹಿಡಿದು ಮುದುಕಿಯರವರೆಗೆ ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ದೈಹಿಕವಾಗಿ, ಮಾನಸಿಕವಾಗಿ ಶೋಷಣೆಗೆ ಒಳಗಾಗುತ್ತಿದ್ದಾಳೆ ಮಹಿಳೆ. ಇದನ್ನು ತಡೆಗಟ್ಟಬೇಕಾದರೆ ಕಠಿಣ ಕಾನೂನಿನ ಕ್ರಮ ಒಂದೆಡೆಯಾದರೆ, ಕುಟುಂಬದಲ್ಲಿ ಮಕ್ಕಳಿಗೆ ನೈತಿಕ ಮೌಲ್ಯಗಳ ಬಗ್ಗೆ ಅರಿವನ್ನುಂಟು ಮಾಡಬೇಕು. ಹೆಣ್ಣು ತಂದೆ ತಾಯಿಗೆ ಪ್ರೀತಿಯ ಮಗಳಾಗಿ, ಅಣ್ಣ ತಮ್ಮಂದಿರಿಗೆ ಅಕ್ಕರೆಯ ಸಹೋದರಿಯಾಗಿ, ಗಂಡನಿಗೆ ಪ್ರೀತಿಯ ಹೆಂಡತಿಯಾಗಿ, ಅತ್ತೆ ಮಾವಂದಿರಿಗೆ ಮುದ್ದಿನ ಸೊಸೆಯಾಗಿ, ಬಂಧು ಬಾಂಧವರಿಗೆ ನಲ್ಮೆಯ ಗೆಳತಿಯಾಗಿ ನಡೆದುಕೊಳ್ಳಬೇಕಾದಲ್ಲಿ ಇವರೆಲ್ಲರೂ ಅವಳನ್ನು ಗೌರವದಿಂದ ನಡೆಸಿಕೊಳ್ಳಬೇಕು. ಆಗ ಮಾತ್ರ ಬಾಂಧವ್ಯ ಚೆನ್ನಾಗಿರುತ್ತದೆ. ಮುಂದಿನ ಪೀಳಿಗೆ ಅಥವಾ ಜನಾಂಗದ ಆರೋಗ್ಯವಂತ ಸಮಾಜ ನಿರ್ಮಾಣವಾಗಬೇಕಾದರೆ ಗಂಡು ಹೆಣ್ಣು ಎರಡೂ ಮುಖ್ಯ. ಹಾಗಿದ್ದಲ್ಲಿ ಇಬ್ಬರಲ್ಲಿಯೂ ನೈತಿಕ ಮೌಲ್ಯಗಳು ಹಾಗೂ ಸಾಮಾಜಿಕ ಮೌಲ್ಯಗಳನ್ನು ಮೈಗೂಡಿಸುವುದು ಕುಟುಂಬದ ಅಂದರೆ ಪೋಷಕರ ಜವಾಬ್ದಾರಿಯಾಗಿರುತ್ತದೆ. ನೈತಿಕ ಮೌಲ್ಯಗಳನ್ನು ಯಾವ ಶಾಲಾ ಕಾಲೇಜುಗಳಲ್ಲೂ ಕಲಿಯಲಾರೆವು. ಮಕ್ಕಳು ಕೂಡ ಹಿರಿಯರ ಮಾತುಗಳನ್ನು ಕೇಳುತ್ತಾ ವಿವೇಕದಿಂದ ಜೀವನವನ್ನು ಕಟ್ಟಿಕೊಂಡರೆ ಜೀವನ ಸುಲಭವಾಗುತ್ತದೆ. ಇಲ್ಲದಿದ್ದಲ್ಲಿ ತಮ್ಮಿಚ್ಛೆಯಂತೆಯೇ ನಡೆಯುತ್ತಾ ಶಿಸ್ತಿನ ಜೀವನವಿಲ್ಲದೆ ಯದ್ವಾತದ್ವಾ ನಡೆಯುತ್ತಾ ಹೋದಲ್ಲಿ ಅನೇಕ ಕಷ್ಟ ನಷ್ಟಗಳಿಗೆ ಸಿಲುಕಿಕೊಳ್ಳಬೇಕಾಗುತ್ತದೆ. ಹೆಣ್ಣು ಮಕ್ಕಳನ್ನು ಅವಳ ಪಾಡಿಗೆ ಅವಳನ್ನು ಬದುಕಲು ಬಿಡಿ. ನಿಮ್ಮ ಜೀವನವನ್ನು ನೀವು ಆರೋಗ್ಯಕರ ರೀತಿಯಲ್ಲಿ ಕಟ್ಟಿಕೊಂಡು ಉತ್ತಮವಾಗಿ ಬಾಳಿ ಬದುಕಿ. ಈಗಿನ ಸಮಾಜದಲ್ಲಿ ಗಂಡು ಹೆಣ್ಣು ಎರಡೂ ಒಂದೇ.
ಉತ್ತಮ ಶಿಕ್ಷಣ, ಒಳ್ಳೆಯ ಸ್ವಾವಲಂಬನೆಯ ಬದುಕು ಸಾಕು, ಇನ್ನೇನು ಬೇಕು ಜೀವನಕ್ಕೆ? ಹೆಣ್ಣೆಂದರೆ ಮೂಗು ಮುರಿಯುವ ಕಾಲವೊಂದಿತ್ತು. ಆಗ ಸಂಚಿ ಹೊನ್ನಮ್ಮ ಎಂಬ ಕವಯಿತ್ರಿ ಹೇಳುವ ಮಾತೆಂದರೆ, ಹೆಣ್ಣು ಹೆಣ್ಣೆಂದೇಕೆ ಬೀಳುಗಳೆವರು ಕಣ್ಣು ಕಾಣದ ಗಾವಿಲರು. ಸಮಾಜದಲ್ಲಿ ಮಹಿಳೆಯ ಮೇಲೆ ನಡೆಯುವ ದೌರ್ಜನ್ಯ ಇಲ್ಲವಾಗಿ ಆರೋಗ್ಯವಂತ ಸಮಾಜ ನಿರ್ಮಾಣವಾಗಬೇಕು. ಈಗಿನ ಕಾಲಕ್ಕೆ ಪರಿಸ್ಥಿತಿ ಬದಲಾಗಿದೆ. ಹೆಣ್ಣು ತನ್ನ ಸಾಮರ್ಥ್ಯವನ್ನು ವಿವಿಧ ಕ್ಷೇತ್ರಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡು ಸಾಧನೆಯ ಹಾದಿಯಲ್ಲಿ ಮುಂದುವರಿಯುತ್ತಿರುವುದು ಹೆಮ್ಮೆಯ ವಿಷಯವೇ ಆಗಿದೆ. ನೀವೇನಂತೀರಾ? ನಿಮಗೆ ನನ್ನ ವಿಚಾರಗಳು ಇಷ್ಟವಾದಲ್ಲಿ ಲೈಕ್ ಮಾಡಿ, ಇಷ್ಟವಾಗದಿದ್ದಲ್ಲಿ ಕಾಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಬರೆಯಿರಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.